ಪ್ರಿಯ ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಪ್ರತಿಯೊಬ್ಬರೂ ಗಮನಿಸಲೇಬೇಕಾಗಿರುವಂಥ ಸ್ಟೋರಿ ಇದು. ಕೇವಲ ಗಮನಿಸೋದು ಮಾತ್ರ ಅಲ್ಲ, ಅದಾದ ಬಳಿಕ ಎಚ್ಚರಿಕೆಯಿಂದ ನೀವು ಇರಲೇಬೇಕು. ಇತ್ತೀಚಿನ ದಿನಗಳಲ್ಲಿ ದರೋಡೆಕೋರರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಯಾವ ರೂಪದಲ್ಲಿ ಹೇಗೆ ನಿಮ್ಮ ಮನೆಗೆ ಎಂಟ್ರಿ ಕೊಡ್ತಾರೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ಹಿಂದೆ ಒಂದಷ್ಟು ಮಂದಿ ಸ್ವಾಮೀಜಿ ವೇಷದಲ್ಲೋ, ಭಿಕ್ಷುಕರ ವೇಷದಲ್ಲೋ, ಸಹಾಯ ಕೇಳುವಂತ ನೆಪದಲ್ಲೋ, ಅಡ್ರೆಸ್ ಕೇಳುವಂತ ಆ ಏನೋ ಒಂದು ಮನಸ್ಥಿತಿಯನ್ನ ಇಟ್ಕೊಂಡು ಬಂದು ಮನೆಯಲ್ಲಿ ದರೋಡೆ ಮಾಡಿದಂಥ ಉದಾಹರಣೆಯನ್ನ ನಾವು ಸಾಕಷ್ಟು ನೋಡಿದ್ದೇವೆ. ಆದರೆ ಇತ್ತೀಚೆಗಂತೂ ಯಾವ ವೇಷದಲ್ಲಿ ಹೇಗೆ ಯಾವ ರೂಪದಲ್ಲಿ ಮನೆಗೆ ಎಂಟ್ರಿ ಕೊಡ್ತಾರೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಸ್ವಲ್ಪ ಅನುಮಾನ ಬಂದ್ರೆ ಅಥವಾ ಯಾರಾದರೂ ಅಪರಿಚಿತರು ಬಂದ್ರೆ ದಿಢೀರ್ ಡೋರ್ ಓಪನ್ ಮಾಡೋಕ್ಕೂ ಮುನ್ನ ಸ್ವಲ್ಪ ಯೋಚನೆ ಮಾಡಿ. ಇಲ್ಲ ಅಂತಾದ್ರೆ ಅಪಾಯವನ್ನ ನೀವೇ ಮೈ ಮೇಲೆ ಎಳ್ಕೊಳ್ಬೇಕಾಗತ್ತೆ. ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, ಉಡುಪಿಯಲ್ಲಿ ಅಂಥದ್ದೇ ಒಂದು ವಿಚಿತ್ರವಾದಂಥ ಘಟನೆ ನಡೆದಿದೆ. ಮನೆಯಲ್ಲಿ ಒಂಟಿ ಮಹಿಳೆ ಇದ್ದದ್ದನ್ನ ನೋಡಿಕೊಂಡು ದಿಢೀರ್ ಅಂತ ಹೇಳಿ ಎಂಟರಿಂದ ಒಂಬತ್ತು ಜನರ ತಂಡ ಆ ಮನೆಗೆ ಎಂಟ್ರಿ ಕೊಟ್ಟಿದೆ. ಅದಾದ ಬಳಿಕ ನಡೆದಂತಹ ಇನ್ಸಿಡೆಂಟ್ ಇದೆಯಲ್ಲ, ಒಂದು ರೀತಿಯಲ್ಲಿ ಮೈ ಜುಮ್ಮ ಅನಿಸಿಬಿಡುತ್ತೆ. C C T V footage ಇದ್ದಂಥ ಕಾರಣಕ್ಕಾಗಿ ಅಥವಾ ಸಿ ಸಿ ಕ್ಯಾಮ್ರಾ ಇದ್ದಂಥ ಕಾರಣಕ್ಕಾಗಿ ದೊಡ್ಡ ಮಟ್ಟಿಗೆ ನಡೆಯಬಹುದಾದಂಥ ಅಪಾಯ ಸ್ವಲ್ಪದರಲ್ಲೇ ಮಿಸ್ ಆಗಿದೆ. ಇದು ಪ್ರತಿಯೊಬ್ಬರಿಗೂ ಎಚ್ಚರಿಕೆಯ ಗಂಟೆ. ಅದೇನು ಅನ್ನೋದನ್ನ ಗಮನಿಸ್ತಾ ಹೋಗೋಣ ಬನ್ನಿ. ಬಂಧುಗಳೇ, ಘಟನೆ ನಡೆಯುವುದು ಉಡುಪಿಯ ಬ್ರಹ್ಮಾವರದ ಮಣೂರು ತೆಕ್ಕಟ್ಟೆ ಎನ್ನುವಂಥ ಭಾಗದಲ್ಲಿ. ಅಲ್ಲಿ ಕವಿತಾ ಅನ್ನುವಂಥವರೊಬ್ಬರಿದ್ರು. ಆರ್ಥಿಕವಾಗಿ ತುಂಬಾ ಸಬಲರಾಗಿರುವಂತಹ ಫ್ಯಾಮಿಲಿ ಅದು. ಸಾಕಷ್ಟು ವಹಿವಾಟು ವ್ಯವಹಾರ ಅಂತದೆಲ್ಲವೂ ಕೂಡ ಇತ್ತು. ಬಹಳ ಚೆನ್ನಾಗಿ ದುಡ್ಡಿದ್ದಂತಹ ಕುಟುಂಬ ಅದು. ಹೀಗಾಗಿ ಒಂದಷ್ಟು ಮಂದಿ ಆ ಮನೆಯನ್ನ ಟಾರ್ಗೆಟ್ ಮಾಡಿಕೊಂಡ ಹಾಗೆ ಕಾಣಿಸ್ತಾ ಇದೆ. ಬಹಳ ದಿನಗಳಿಂದ ಆ ಮನೆಯನ್ನ ವಾಚ್ ಮಾಡಿದ್ರು ಅಂತ ಅನ್ಸುತ್ತೆ. ಯಾವ ಸಂದರ್ಭದಲ್ಲಿ ಯಾರ ಮನೆಯಿಂದ ಹೊರಗಡೆ ಹೋಗ್ತಾರೆ, ಮನೆಯಲ್ಲಿ ಒಂಟಿಯಾಗಿ ಯಾವಾಗ ಇರ್ತಾರೆ, ಯಾವಾಗ ನಾವು ಮನೆಗೆ ಎಂಟ್ರಿ ಕೊಡಬಹುದು, ಯಾವ ವೇಷದಲ್ಲಿ ಬರಬಹುದು, ಈ ರೀತಿಯಾಗಿ ಒಂದು ತಂಡ ಪ್ಲಾನ್ ಮಾಡಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾಕೆ ಎಲ್ಲ ಅನುಮಾನ ಬರ್ತಾ ಇದೆ ಅಂದ್ರೆ, ಕೆಲ ದಿನಗಳ ಹಿಂದಷ್ಟೇ ಏನಾಗುತ್ತೆ ಅಂದ್ರೆ, ಕವಿತಾ ಅನ್ನುವಂತ ಆ ಮಹಿಳೆ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಮನೆಗೆ ಬರ್ತಾರೆ ಮುಂಜಾನೆ ಎಂಟು ಮೂವತ್ತರ ಸುಮಾರಿಗೆ. ಅವ್ರ ಗಂಡ ಕೂಡ ತಮ್ಮ ಕೆಲಸಕ್ಕೆ ಹೋಗಿದ್ರು ಅಂತ ಕಾಣುತ್ತೆ. ಹೀಗಾಗಿ ಕವಿತಾ ಮನೆಯಲ್ಲಿ ಒಬ್ಬರೇ ಇರ್ತಾರೆ. ಕವಿತಾ ತಮ್ಮ ದೈನಂದಿನ ಕೆಲಸದಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಹೀಗಿರುವಂತ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಅವ್ರ ಮನೆಗೆ ಎರಡು ಕಾರ್ನಲ್ಲಿ ಎಂಟರಿಂದ ಒಂಬತ್ತು ಜನರ ತಂಡ ಎಂಟ್ರಿ ಕೊಡುತ್ತೆ. ಎಲ್ಲರೂ ಕೂಡ ಟಿಪ್ ಟಾಪ್ ಆಗಿ ಡ್ರೆಸ್ ಮಾಡ್ಕೊಂಡಿರ್ತಾರೆ. ತಕ್ಷಣಕ್ಕೆ ನೋಡಿದ್ರೆ ಏನನ್ಸುತ್ತೆ ಅಂದ್ರೆ, ಯಾರೋ I T ಇಲಾಖೆಯವರು ಇರಬೇಕು ಅಥವಾ ಇ ಡಿ ಡಿಪಾರ್ಟ್ಮೆಂಟ್ ಅವ್ರು ಇರಬೇಕು ಅಥವಾ ಒಟ್ಟಾರೆಯಾಗಿ ಯಾವುದೋ ಒಂದು ಇಲಾಖೆ ಕಡೆಯಿಂದ ಬಂದಿದ್ದಾರೆ ಎನ್ನುವ ರೀತಿಯಲ್ಲಿ ಮೇಲ್ನೋಟಕ್ಕೆ ಕಾಣಿಸ್ತಾ ಇರುತ್ತೆ. ಅದರಲ್ಲೂ ಕೂಡ ಓರ್ವ ವ್ಯಕ್ತಿಯಂತೂ ಈ ಪೊಲೀಸ್ ಪೇದೆಯ ವೇಷದಲ್ಲಿ ಇರ್ತಾನೆ, ಪೊಲೀಸ್ ಯೂನಿಫಾರ್ಮ್ ಅನ್ನ ಹಾಕೊಂಡು ಇರ್ತಾನೆ. ಇವರೆಲ್ಲರೂ ಕೂಡ ಮನೆಗೆ ಬರ್ತಾರೆ, ಕಾರಿಂದ ಇಳಿತಾರೆ. ಸ್ವಿಫ್ಟ್ ಕಾರ್ ಇರುತ್ತೆ. ದಿಢೀರ್ ಅಂತ ಹೇಳಿ ಕಾರಿಂದ ಇಳಿತಾರೆ. ಆ ಮನೆ ಏನಾಗಿದೆ ಅಂದ್ರೆ ಹೈ ಸೆಕ್ಯೂರಿಟಿ ಇರುವಂತ ಮನೆ. ದಿಢೀರ್ ಅಂತ ಹೇಳಿ ಕಾಂಪೌಂಡ್ ಅನ್ನ ಜಂಪ್ ಮಾಡೋದಕ್ಕಾಗ್ಲಿ, ಗೇಟ್ ಅನ್ನು ಓಪನ್ ಮಾಡೋದಕ್ಕಾಗ್ಲಿ ಯಾವುದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಮೊದಲು ಏನ್ ಮಾಡ್ತಾರೆ, ಮನೆಯ ಗೇಟನ್ನು ಓಪನ್ ಮಾಡೋದಕ್ಕೆ ಬಲವಂತವಾಗಿ ಪ್ರಯತ್ನವನ್ನ ಪಡ್ತಾರೆ. ಆದ್ರೆ ಮನೆಯ ಆ ಎದುರುಗಡೆ ಗೇಟ್ ಓಪನ್ ಆಗೋದಿಲ್ಲ.
ಅದಾದ ಬಳಿಕ ಏನ್ ಮಾಡ್ತಾರೆ, ಇನ್ನೊಂದು ಯಾವುದೋ ಚಿಕ್ಕ ಗೇಟಿಂದ ಜಂಪ್ ಮಾಡಿ ಕಾಂಪೌಂಡ್ ಇಂದ ಸೀದಾ ಒಳಗಡೆ ಎಂಟ್ರಿ ಕೊಡ್ತಾರೆ. ಒಳಗಡೆ ಎಂಟ್ರಿ ಕೊಟ್ಟಂತವರು ಮನೆಯ ಕಾಲಿಂಗ್ ಬಿಲ್ ಅನ್ನ ಪ್ರೆಸ್ ಮಾಡ್ತಾರೆ. ಜೊತೆಗೆ ಡೋರನ್ನು ಕೂಡ ಬಡಿಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಜೋರ್ ಜೋರಾಗಿ ಕಿರ್ಚಾಡೋದಕ್ಕೂ ಕೂಡ ಶುರು ಮಾಡ್ಕೊಳ್ತಾರೆ. ಆದ್ರೆ ಕವಿತಾ ಒಳಗಡೆ ಇದ್ದಂಥವರಿಗೆ ಕಾಲಿಂಗ್ ಬೆಲ್ ಆಗಲಿ ಅಥವಾ ಅವ್ರು ಕೂಗಿದ್ದಾಗ್ಲಿ ಆರಂಭದಲ್ಲಿ ಯಾವುದು ಕೂಡ ಕೇಳಿಸ್ಲಿಲ್ಲ. ಅವ್ರ ಮನೆಯ ಮೇಲಿನ ಮಹಡಿಯಲ್ಲೋ ಅಲ್ಲೆಲ್ಲೋ ಇರ್ತಾರೆ. ಹೀಗಾಗಿ ಇವರು ಅಬ್ಬರಿಸಿದ್ದು ಬೊಬ್ಬರಿದಿದ್ದು ಯಾವುದು ಕೂಡ ಕೇಳಿಲ್ಲ. ಮೊದಲೇ ಕೇಳಿದ್ರೆ ದಿಢೀರ್ ಡೋರ್ ಓಪನ್ ಮಾಡ್ತಿದ್ರು ಅಂತ ಕಾಣುತ್ತೆ. ಆದ್ರೆ ಅದೃಷ್ಟ ಎಷ್ಟು ಚೆನ್ನಾಗಿತ್ತು ಅವ್ರದ್ದು ಅಂದ್ರೆ, ಆ ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ, ಮನೆಯ ಸುತ್ತಮುತ್ತ ಎಲ್ಲ ಕಡೆಗಳಲ್ಲೂ ಕೂಡ ಸಿ ಸಿ ಕ್ಯಾಮೆರಾ ಹಾಕಿಬಿಟ್ಟಿದ್ದಾರೆ. ಕುಂದಾಪುರದ ಸೈನ್ ಇನ್ ಸೆಕ್ಯೂರಿಟಿ ಸರ್ವಿಸ್ ಎನ್ನುವಂಥ ಸಂಸ್ಥೆ ಅದನ್ನ ಮ್ಯಾನೇಜ್ ಮಾಡ್ತಾ ಇದೆ. ದಿನದ ಇಪ್ಪತ್ನಾಲ್ಕು ಗಂಟೆ ಅವರಿಗೆ ಲೈವ್ ಫುಟೇಜಸ್ ಸಿಗ್ತಾ ಇರುತ್ತೆ. ಅವ್ರು ಅಲ್ಲಿ ಕುತ್ಕೊಂಡು ಮ್ಯಾನೇಜ್ ಮಾಡ್ತಿರ್ತಾರೆ. ಇಂಥ ದೊಡ್ಡ ದೊಡ್ಡ ಬಂಗಲೆಯನ್ನ ಕಂಪ್ಲೀಟ್ ಆಗಿ ಅವ್ರು ವಹಿಸ್ಕೊಂಡಿರ್ತಾರೆ. ಅದನ್ನ twenty four into seven watch ಮಾಡುವಂತ ಉದ್ದೇಶದಿಂದ, ಯಾವ ಸಂದರ್ಭದಲ್ಲಿ ಏನು ಬೇಕಾದರೂ ಸಮಸ್ಯೆ ಆಗಬಹುದು ಅಂತ. ಹೀಗೆ ಸಿ ಸಿ ಕ್ಯಾಮ್ರಾದಲ್ಲಿ ಆ ಸಂಸ್ಥೆಯ ಸಿಬ್ಬಂದಿ ನೋಡಿದಾಗ ಅವ್ರಿಗೆ ಮೊದಲೇ ಡೌಟ್ ಬರುತ್ತೆ. ಮೊದಲು ಅವ್ರು ಅಂದ್ಕೊಳ್ತಾರೆ I T ಇಲಾಖೆಯವರು ಇರಬೇಕು ಅಂತ ಹೇಳಿ. ಆದ್ರೆ ಆಮೇಲೆ ಅವ್ರಿಗೆ ಡೌಟ್ ಬರೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, I T ಇಲಾಖೆಯವರು ಯಾವತ್ತೂ ಕೂಡ ಫೋರ್ಸ್ಫುಲಿ ಮನೆಗೆ ಎಂಟ್ರಿ ಕೊಡೋದಕ್ಕೆ ಪ್ರಯತ್ನ ಪಡೋದಿಲ್ಲ. ಮನೆಯ ಕಾಂಪೌಂಡನ್ನ ತಳ್ಳೋದ ಅಂದ್ರೆ ಮನೆಯ ಗೇಟನ್ನ ತಳ್ಳು ಫೋರ್ಸ್ಫುಲಿ ತಳ್ಳುವಂತ ಪ್ರಯತ್ನ, ಮನೆಯ ಡೋರನ್ನ ಫೋರ್ಸ್ಫುಲಿ ತಳ್ಳುವಂತ ಪ್ರಯತ್ನ ಅಂಥದ್ದೇನು ಕೂಡ ಮಾಡೋದಿಲ್ಲ. ಆದ್ರೆ ಇವ್ರೇನು ಮಾಡ್ತಾ ಇದ್ರು, ಅಂತ ಪ್ರಯತ್ನ ಎಲ್ಲ ಮಾಡ್ತಾ ಇದ್ರು. ಜೊತೆಗೆ ಕಿಟಕಿಯನ್ನು ಕೂಡ ತೆಗೆದು ಒಳಗಡೆ ಇಣುಕೋದು ಅಂಥದ್ದೆಲ್ಲವೂ ಕೂಡ ಮಾಡ್ತಾ ಇದ್ರು. ಹೀಗಾಗಿ ಅಲ್ಲಿದ್ದಂತಹ ಸಿಬ್ಬಂದಿಗೆ ಡೌಟ್ ಬರುತ್ತೆ. ತಕ್ಷಣವೇ ಅವರು ಮನೆಯ ಮಾಲೀಕರಿಗೆ ಫೋನ್ ಮಾಡ್ತಾರೆ, ಕವಿತಾ ಅವರಿಗೆ ಫೋನ್ ಮಾಡ್ತಾರೆ. ಒಂದು ಪಿಕ್ಕನ್ನು ಕೂಡ ಕಳಿಸ್ತಾರೆ. ಅವ್ರು ಹೊರಗಡೆ ಒಂದು ಫೋಟೋ ಕಳಿಸ್ತಾರೆ, ಹೀಗೆ ಬಂದಿದ್ದಾರೆ ನೋಡಿ ಅಂತ ಹೇಳಿ, ಯಾರಾದರೂ ಪರಿಚಿತರು ಇರಬಹುದಾ ನಿಮಗೆ ಅಂತ ಹೇಳಿ. ಆದರೆ ಕವಿತಾ ಅವರು ಫೋನನ್ನು ರಿಸೀವ್ ಮಾಡೋದಿಲ್ಲ, ಆ ಫೋಟೋವನ್ನು ಕೂಡ ನೋಡೋದಿಲ್ಲ. ಇದಾದ ಬಳಿಕ ಕವಿತಾ ಒಂದು ಸ್ವಲ್ಪ ಹೊತ್ತು ಆದ್ಮೇಲೆ ಬಂದು ಫೋನ್ ನೋಡ್ತಾರೆ. ಫೋನ್ ನೋಡಿದಾಗ ಈ ಸೈನ್ ಇನ್ ಸೆಕ್ಯೂರಿಟಿ ಸರ್ವಿಸಿಂದ ಕಾಲ್ ಬಂದಿರುತ್ತೆ. ಹೀಗಾಗಿ ಸ್ವಲ್ಪ ಆತಂಕಕ್ಕೊಳಗಾಗ್ತಾರೆ, ಏನೋ ಆಗಿರಬಹುದು ಮನೆ ಎದುರುಗಡೆ ಅಂತ ಹೇಳಿ. ಕಾಲ್ ಬ್ಯಾಕ್ ಮಾಡಿದಾಗ ಅವ್ರು ಹೇಳ್ತಾರೆ, ಮನೆಯ ಎದುರುಗಡೆ ಈ ರೀತಿಯಾಗಿ ಒಂದು ಎಂಟು ಜನರ ತಂಡ ಇದೆ, ನೀವು ನಿಮ್ಮ ಮನೆಯ ಟಿವಿಯಲ್ಲಿ ಅಂದ್ರೆ ಸಿ ಸಿ ಕ್ಯಾಮ್ರಾದ ಟಿವಿ ಇರುತ್ತಲ್ಲ, ಡಿಸ್ಪ್ಲೇ ಆಗ್ತಿರುತ್ತೆ, ಅಲ್ಲಿ ನೋಡಿ ನಿಮ್ಗೆ ಯಾರಾದರೂ ಪರಿಚಿತ ಮುಖ ಮುಖ ಇದ್ದಾರಾ ಅಂತ ಹೇಳಿ. ಅವ್ರು ನೋಡ್ತಾರಂತೆ. ಕವಿತಾ ಅವರು ನೋಡಿದಾಗ ಅವರಿಗೆ ಆರಂಭದಲ್ಲಿ I T ಇಲಾಖೆಯವರು ಇರಬೇಕು ಅಂತ ಒಂದು ಸಣ್ಣ ಡೌಟ್ ಬರುತ್ತೆ. ಆದರೆ ಅವ್ರು ಸುತ್ತಮುತ್ತ ಓಡಾಡ್ತಿದ್ದ ಶೈಲಿ, ಕಾಂಪೌಂಡ್ ಒಳಗೆ ಅಕ್ರಮವಾಗಿ ಎಂಟ್ರಿ ಕೊಟ್ಟಿದ್ದು, ಇದೆಲ್ಲವನ್ನು ಕೂಡ ನೋಡಿದಾಗ ಅವರಿಗೂ ಕೂಡ ಡೌಟ್ ಬರುತ್ತೆ. ಅವ್ರಿಗೆ ತೀರಾ ಆತಂಕ ಆಗಿಬಿಡುತ್ತೆ. ಆಗ ಆ ಕಡೆ ಸೆಕ್ಯೂರಿಟಿ ಸಂಸ್ಥೆಯವರು ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಡೋರ್ ಓಪನ್ ಮಾಡಬೇಡಿ, ನೀವು ತಕ್ಷಣ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿ, I T ಇಲಾಖೆಯವರಾಗ್ಲಿ ಇ ಡಿ ಅವರಾಗ್ಲಿ ಯಾರೇ ಆಗಲಿ ಆನಂತರ ಅಂತೂ ನಿಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಎನ್ನುವ ರೀತಿಯಲ್ಲಿ ಅವ್ರು ಹೇಳ್ತಾರೆ. ಹೀಗಾಗಿ ಅವರು ಡೋರನ್ನ ಓಪನ್ ಮಾಡೋದಿಲ್ಲ. ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಅವರೆಲ್ಲರೂ ಕೂಡ ಹೊರಟೋಗಿ ಬಿಡ್ತಾರೆ. ಅದಾದ ಬಳಿಕ ಇವರು ಡೋರ್ ನಿಧಾನಕ್ಕೆ ಓಪನ್ ಮಾಡ್ತಾರೆ. ಆದ್ರೆ ಅಷ್ಟೊತ್ತಿಗೆ ಅವರೆಲ್ಲರೂ ಕೂಡ ಹೊರಟೋಗಿ ಬಿಟ್ಟಿದ್ರು. ತಕ್ಷಣವೇ ಪೊಲೀಸರಿಗೆ ಈ ವಿಚಾರವನ್ನ ಇನ್ಫಾರ್ಮ್ ಮಾಡ್ತಾರೆ. ಪೊಲೀಸರಿಗೆ ಒಂದು ಹಂತಕ್ಕೆ ಸ್ಪಷ್ಟನೆ ಕೊಟ್ಟಿದ್ದಾರೆ, ಇವ್ರು ಯಾವುದೇ ಇಲಾಖೆಗೆ ಸಂಬಂಧಪಟ್ಟಂತವರಲ್ಲ, ಆದ್ರೆ I T raid ಹೆಸರಲ್ಲಿ ಅಥವಾ I T ಇಲಾಖೆ ಹೆಸರಲ್ಲಿ ಮನೆ ದರೋಡೆಗೆ ಪ್ರಯತ್ನ ಪಟ್ಟಿರಬಹುದು ಎನ್ನುವಂಥ ಒಂದು ಅನುಮಾನ ಪೊಲೀಸರಿಗೆ ಬರುತ್ತೆ.
ಜೊತೆಗೆ ಅವರು ನಂಬರ್ ಪ್ಲೇಟ್ ಎಲ್ಲವನ್ನು ಕೂಡ ಮರೆಮಾಚುವಂಥ ವೆಹಿಕಲ್ಸ್ಗಳನ್ನ ತಗೊಂಡು ಬಂದಿದ್ರು. ಹಾಗೆ ಟೋಲನ್ನು ಕೂಡ ಪಾಸ್ ಆಗಿಲ್ಲ. ಸಿ ಸಿ ಕ್ಯಾಮ್ರಲ್ಲಿ ಸಿಕ್ಕಾಕೊಳ್ತೀವಿ ಎನ್ನುವ ಕಾರಣಕ್ಕಾಗಿ ಬೇರೆ ಯಾವುದೋ ರಸ್ತೆಯಲ್ಲಿ ತುಂಬಾ ವೇಗವಾಗಿ ಹೊರಟೋಗ್ಬಿಟ್ಟಿದ್ದಾರಂತೆ. ಸದ್ಯ ಪೊಲೀಸರು ಎರಡು ತಂಡಗಳನ್ನ ರಚನೆ ಮಾಡಿಕೊಂಡು ಅವರಿಗಾಗಿ ಹುಡುಕಾಟವನ್ನ ಮುಂದುವರಿಸಿದ್ದಾರೆ. ಸದ್ಯ ಎಲ್ಲ ಕಡೆಗಳಲ್ಲೂ ಕೂಡ ಹುಡುಕಾಟ ಮುಂದುವರಿತಾ ಇದೆ. ಘಟನೆ ನಡೆದು ನಾಲ್ಕೈದು ದಿನ ಆಗಿದೆ, ಆದರೆ ಈಗ ಈ ವಿಚಾರ ಬೆಳಕಿಗೆ ಬಂದಿದೆ. ಸದ್ಯ ಇಲ್ಲಿವರೆಗೂ ಕೂಡ ಆರೋಪಿಗಳನ್ನ ಬಂಧಿಸೋಕೆ ಸಾಧ್ಯ ಆಗಿಲ್ಲ. ಪೊಲೀಸರು ಅವ್ರ ಬೆನ್ನ ಹಿಂದೆ ಬಿದ್ದಿದ್ದಾರೆ. ಆದ್ರೆ ಒಂದಂತೂ ಕ್ಲಾರಿಟಿ ಸಿಕ್ಕಿದೆ, ಯಾವುದೇ ಇಲಾಖೆಗೆ ಸಂಬಂಧಪಟ್ಟಂತವರು ಅಂತೂ ಅಲ್ಲ, ಇವರು ನೂರಕ್ಕೆ ನೂರಷ್ಟು ದರೋಡೆಗೆ ಪ್ರಯತ್ನ ಪಟ್ಟರು ಅಂತ. ಯಾಕಂದ್ರೆ ಅವರ ಆ ಬಿಹೇವಿಯರ್ ಆಗಿರಬಹುದು, ಜೊತೆಗೆ ನಂಬರ್ ಪ್ಲೇಟ್ ಇಲ್ಲದಂಥ ವೆಹಿಕಲ್ಸ್ಗಳನ್ನ ತಗೊಂಡು ಬಂದಿದ್ದು, ಟೋಲನ್ನು ದಾಟದೆ ಬೇರೆ ಕಡೆಗಳಲ್ಲಿ ಹೋಗಿದ್ದು, ಇದೆಲ್ಲವೂ ಕೂಡ ಬಲವಾದಂಥ ಅನುಮಾನಕ್ಕೆ ಕಾರಣವಾಗಿದೆ. ಒಂದು ಕಡೆ ಯಾವುದೋ ಸಿನಿಮಾ ನೋಡ್ದಂಗೆ ಅನ್ಸ್ಬಿಡ್ತು ನನಗಂತೂ ಈ ಘಟನೆ ಎಲ್ಲವನ್ನೂ ಕೂಡ ನೋಡಿದಾಗ, ಅಥವಾ ಸಿ ಸಿ ಕ್ಯಾಮ್ರಾ ದೃಶ್ಯವನ್ನ ಗಮನಿಸಿದಂಥ ಸಂದರ್ಭದಲ್ಲಿ. ಈ ಕಾರಣಕ್ಕಾಗಿ ಹೇಳ್ತಿರೋದು, ಯಾರೋ I T ಇಲಾಖೆಯವರು ಅಂತ ಹೇಳಿದ ತಕ್ಷಣ ನಂಬೋದಿಕ್ಕೆ ಹೋಗಬೇಡಿ. ತಕ್ಷಣ ಏನು ಮಾಡಿ ಅಂದ್ರೆ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿ. ಇಂಥದ್ದೇನಾದ್ರೂ ಆಯ್ತು ಅಂದ್ರೆ ತಕ್ಷಣ ಡೋರ್ ಓಪನ್ ಮಾಡೋದು ಅಂಥದ್ದು ಮಾಡೋದಕ್ಕೆ ಹೋಗಬೇಡಿ. ಯಾಕಂದ್ರೆ ಮುಂದಿನ ಪೊಲೀಸರು ನೋಡ್ಕೊಳ್ತಾರೆ, ಪೊಲೀಸರು ಗೊತ್ತಾಗತ್ತೆ ನಿಜವಾಗ್ಲೂ I T ಇಲಾಖೆಯವರು ಅಂತ ಆದ್ರೆ ಆರಾಮಾಗಿ ಬಂದು ನಿಮ್ಮ ಮನೇಲಿ ರೇಡ್ ಮಾಡಲಿ ಅಥವಾ ಏನು ಬೇಕಾದರೂ ಮಾಡಲಿ. ಯಾಕಂದ್ರೆ ಇತ್ತೀಚೆಗೆ ಯಾವ ವೇಷದಲ್ಲಿ ಯಾವ ರೂಪದಲ್ಲಿ ಬರ್ತಾರೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಇಲ್ಲಿ ಯೋಚನೆ ಮಾಡಿ, ಅಪ್ಪಿ ತಪ್ಪಿ I T ಇಲಾಖೆಯವರೇ ಇರಬೇಕು ಅಥವಾ ಇ ಡಿ ಅವರು ಇರಬೇಕು ಅಂತ ಹೇಳಿ ಆ ಮಹಿಳೆ ಏನಾದರೂ ಡೋರ್ ಓಪನ್ ಮಾಡಿಬಿಟ್ಟಿದ್ರೆ ಕತೆ ಏನಾಗ್ತಿತ್ತೋ ಗೊತ್ತಿಲ್ಲ. ಉಡುಪಿ ಇವತ್ತು ಮತ್ತೊಂದು ನಡೆಯಬಾರದಂಥ ಘಟನೆಗೆ ಸಾಕ್ಷಿ ಆಗ್ತಿತ್ತೇನು. ಇತ್ತೀಚೆಗೆ ಕರಾವಳಿ ಭಾಗದಲ್ಲಿ ಇಂಥ ಘಟನೆಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಸಿ ಸಿ ಕ್ಯಾಮ್ರಾದಿಂದಾಗಿ ಅಥವಾ ಆ ಸೆಕ್ಯೂರಿಟಿ ಸಂಸ್ಥೆಯವರಿಂದಾಗಿ ಇವತ್ತು ಆ ಮನೆ ಸೇಫ್ ಆಗಿ ಇದೆ. ಹೀಗಾಗಿ ಆ ಸೆಕ್ಯೂರಿಟಿ ಸಂಸ್ಥೆಯವರಿಗೆ ಎಷ್ಟೇ ಹ್ಯಾಟ್ಸ್ ಆಫ್ ಅನ್ನು ಹೇಳಿದ್ರು ಕೂಡ ಸಾಲದು. ಜೊತೆಗೆ ಆ ಸೆಕ್ಯೂರಿಟಿ ಸಂಸ್ಥೆಯವರು ಯಾಕೆ ಮೊದಲು ಎಚ್ಚೆತ್ಕೊಂಡ್ರು ಅಂದ್ರೆ, ಈ ಹಿಂದೆಯೂ ಕೂಡ ಬೇರೆ ಬೇರೆ ಸಂದರ್ಭದಲ್ಲಿ ಇಂಥ ಘಟನೆ ಆದಾಗ ಅವ್ರು ಇದೇ ರೀತಿಯಾಗಿ ಎಚ್ಚರಿಸುವಂತ ಕೆಲಸವನ್ನ ಮಾಡಿದ್ರು. ಆ ಕಾರಣಕ್ಕಾಗಿ ಸದ್ಯ ಮನೆ ಮಾಲೀಕರು ಮಾತಾಡಿದ್ದಾರೆ, ಅದನ್ನು ಕೇಳಿಸ್ಕೊಳ್ಳಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.
ಸ್ಕೂಲಿಗೆ ಬಿಟ್ಬಿಟ್ಟು ಗೇಟ್ ಕ್ಲೋಸ್ ಮಾಡಿ ಬರ್ತಾ ಇದ್ದೆ. ನನ್ಗೇನು ಗೊತ್ತಿಲ್ಲ. ಬಂದ್ಬಿಟ್ಟು ಡೋರ್ ಎಲ್ಲ ಕ್ಲೋಸ್ ಮಾಡ್ಬಿಟ್ಟು ಒಳಗಡೆ ಸ್ನಾನಕ್ಕಂತ ಬಂದಿದ್ದೆ. ಬರುವಾಗ ಸೈನಿನ್ ಸೆಕ್ಯೂರಿಟಿ ಅವ್ರು ಕಾಲ್ ಮಾಡಿದ್ರು. ನಾನು ಫೋನ್ ಎತ್ತಿಲ್ಲ, ನಂಗೆ ಗೊತ್ತಾಗಿಲ್ಲ. ತಿರ್ಗಾ ಕೃಷ್ಣ ಅವ್ರು ಕಾಲ್ ಮಾಡ್ಬಿಟ್ಟು ನಿಮ್ ಮನೆಗೆ ಯಾರೋ ಕಾಂಪೌಂಡ್ ಹಾರಿ ಬರ್ತಾ ಇದ್ದಾರೆ ಅಂತ ಹೇಳಿದ್ರು. ಮತ್ತೆ ಅವ್ರು ಫೋನಲ್ಲೇ ಇದ್ರು ನನ್ಗೆ, ನಾನ್ ನರ್ವಸ್ ಆಗ್ತೀನಿ ಅಂತ. ನೀವು ಏನು ಭಯ ಪಡ್ಬೇಡಿ, ಅವರು ಅಲ್ಲೇ ಇದ್ದಾರೆ, ಏನ್ ಮಾಡೋದು ಪೊಲೀಸ್ಗೆ ಹೇಳ್ಬೇಕಾ ಅಂತ. ನಾನು I T ಅವ್ರು ಯಾರು ಅಂತ ಒಂದ್ ನಿಮಿಷ ಇರಿ ಅಂತ ಅವ್ರಿಗೆ ಹೇಳ್ದೆ. ತಿರ್ಗಾ ಅವ್ರು ಹೇಳಿದ್ರು ಅವ್ರು ಹೋದ್ರು ಅಂತ ಹೇಳಿದ್ರು. ಮತ್ತೆ ಸ್ವಲ್ಪ ಹೊತ್ತಾದ್ಮೇಲೆ ನನ್ನ ಹಸ್ಬೆಂಡ್ಗೆ ಹೇಳ್ಬಿಟ್ಟು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಹಸ್ಬೆಂಡ್ಗೆ ಹೇಳ್ಬಿಟ್ಟು ಪೊಲೀಸಿಗೆ ಇನ್ಫಾರ್ಮ್ ಮಾಡಿ.
ನಿಮ್ಗೆ ಎಂತ ಅನ್ಸ್ತದೆ ಈ ಘಟನೆಗೆ?
ಇದು ತುಂಬಾ ಡೋರ್ನೆಲ್ಲ ತುಂಬಾ ಇದ್ ಮಾಡಿದಾರಲ್ಲ, ತುಂಬಾ ನಾನ್ ನರ್ವಸ್ ಆಗಿದ್ದೆ, ತುಂಬಾ ಭಯ ಪಟ್ಟಿದ್ದೆ ನಾನು. ಅದು ಇವಾಗ ಏನಂತ ನಂಗೆ ಇದು ಯಾರು ಏನಕ್ಕಂತಾನೆ ಇದ್ ಮಾಡ್ ಮಾಡೋದು ನನ್ಗೆ ತುಂಬಾ ಭಯ ಆಗ್ ಭಯ ಆಗ್ತಾ ಇದೆ ಇವಾಗ.
ನೀವು ಕಂಪ್ಲೇಂಟ್
ಯಾರು ಪರಿಚಯ ಇದ್ದಿಲ್ಲ ನಮ್ಗೆ, ಯಾರು ಒಬ್ರು ಕೂಡ ಪರಿಚಯ ಇದ್ದಿಲ್ಲ. ಅವರು ಮತ್ತೆ ಆ, ಬಂದ್ಬಿಟ್ಟು ತಿರ್ಗಾ ಇದ್ ಮಾಡ್ಬಿಟ್ಟು ಹೋದ್ರಲ್ಲ, ಡೋರ್ ಗೇಟ್ನೆಲ್ಲ ಕಟ್ ಮಾಡೋಕೆಲ್ಲ ಟ್ರೈ ಮಾಡಿದ್ರು. ಮತ್ತೆ ಸ್ವಲ್ಪ ಜನ ಆಚೆನೆ ಇದ್ರು. ನಾನ್ ನಾನು ಕ್ಯಾಮ್ರಾದಲ್ಲಿ ನಾನು ವಾಚ್ ಮಾಡಿ ನೋಡಿದ್ದೆ.
ಅಲ್ಲ, ಈ ದೊಡ್ಡ ಘಟನೆ ತಡಲಿಕ್ಕೆ ಯಾರ ಸಮಯ ಪ್ರಜ್ಞೆ ಕಾರಣ?
ಸಮಯ ಪ್ರಜ್ಞೆ ನಿಮ್ಗೆ ಫೋನ್ ಮಾಡಿದಾಗ ಯಾರು?
ಅವರು ಕೃಷ್ಣ ಅವ್ರು ಕಾಲ್ ಮಾಡಿ ಮಾಡಿದ್ಕೆ ಅವ್ರು ಸ್ವಲ್ಪ ನಂಗೆ ಧೈರ್ಯ ಹೇಳ್ತಾ ಇದ್ರು. ಕಾಲ್ ಮಾಡಿ ಕಾಲಲ್ಲೇ ಇದ್ರು ಅವ್ರು ನನ್ಗೆ, ಭಯ ಪಡ್ಬೇಡಿ. ಅವಾಗ ನಾನು ನಮ್ ಟಿವಿಯಲ್ಲಿ ನೋಡ್ತಾ ಇದ್ದೆ.
ಈಗ ಅವ್ರು ಯಾವ ರೀತಿ ಅಂದ್ರೆ ಯಾವ ರೀತಿ ಇದ್ರು ಬಂದವರು ಅಂದ್ರೆ ಮುಖಕ್ಕೆಲ್ಲ ಮುಸ್ಕ್ ಹಾಕೊಂಡಿದ್ರೆ?
ಆ ಆ, ಇಲ್ಲ, ಒಬ್ರು ಆ ಒಬ್ರು ಮಾಸ್ಕ್ ಹಾಕೊಂಡಿದ್ರು, ಮತ್ತೆ ಒಬ್ರು ಕೈಲಿ ಬ್ಯಾಗ್ ಇತ್ತು, ಪೊಲೀಸ್ ವೇಷ ಹಾಕಿದವ್ರ ಹತ್ರ ಬ್ಯಾಗ್ ಇತ್ತು. ಮತ್ತೆ ಇನ್ನೊಬ್ರು ಮ- ಗಡ್ಡ ಎಲ್ಲ ಬಿಟ್ಕೊಂಡು ಇದ್ ಮಾಡ್ಕೊಂಡಿದ್ರು. ಅವರೇ ಜೋರಾಗಿ ಬಾಗ್ಲೆಲ್ಲ ಬಡಿತಾ ಇದ್ರು. ನನ್ ಫುಲ್ ನರ್ವಸ್ ಆಗಿದೆ ಮಾತ್ರ, ಮನೆಯಲ್ಲಿ ಯಾರು ಇದ್ದಿಲ್ಲಲ್ಲ.
ಅಲ್ಲ, ಹೆಸರು ಹೇಳಿ ಕರೆದ್ರ ಏನ ಏನಂತ ಕರೆದ್ರ?
ಇಲ್ಲ, ಅದೇನು ಕೇಳಿಸಿಲ್ಲ. ಖಾಲಿ ಕಿರ್ಚಿದ್ದು ಒಂಥರ ಕೇಳ್ತಾ ಇತ್ತು, ಮತ್ತೆ ಬಾಗಿಲ್ನ ಜೋರಾಗಿ ಇದ್ ಮಾಡ್ತಾ ಇದ್ರು.
ಒಂದ್ ಸುಮಾರು ಒಂದ್ ಎಷ್ಟು ಹೊತ್ತಿದ್ರಿ ನೀವು?
ಆ, ಒಂದ್ ಆರು ಏಳು ನಿಮಿಷ ಇದ್ದಿದ್ರು.
ಹೌದಾ?
ಹ್ಮ್. ಹಾ, ಕೊಟ್ಟಿದ್ದೀವಿ, ಅವರು ಇದ್ ಮಾಡ್ತೀವಿ ಅಂತ ಹೇಳಿದ್ರು.
ಇಲ್ಲಿ ಬಂದಿದ್ರ ಸ್ಪಾಟಿಗೆ?
ಹಾ, ಎಲ್ಲ ಬಂದಿದ್ರು.
ಯಾವ ಇದ್ರಲ್ಲಿ ಕೊಟ್ಟಿದ್ರಿ? ಅಂದ್ರೆ ದರೋಡೆಗೆ ಬಂದಿದ್ರಂತ ಏನ್?
ಹೌದೌದು, ಏನ ಅಂದ್ರೆ ಅವ್ರು ಅವ್ರು ಏನ್ ಒಂದು ದರೋಡೆ ಇರ್ಬೋದು, ಕೊ- ಕೊಲೆ ಏನಂತ ಅವ್ರು ಮಾಡ್ತಾ ಇದ್ರಲ್ವಾ ಡೋರ್ ತೆಗ್ದಿದ್ರೆ, ಅದೆಲ್ಲ ನಾನು ಇನ್ಫಾರ್ಮ್ ಮಾಡಿದ್ದೆ.
ಎಸ್, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಕವಿತಾ ಅಂತ.